ಭಾರತದ ಸೈನ್ಯದ ಬಗ್ಗೆ ಎಲ್ರಿಗೂ ಸಹ ಹೆಮ್ಮೆ ಇದೆ. ಇದೇನು ಹೊಸದೇನಲ್ಲ. ಭಾರತ ದೇಶ ಸಂಕಷ್ಟಕ್ಕೆ ಸಿಕ್ಕಿದಾಗ ಅವರ ಶೌರ್ಯ ಮತ್ತು ಧೀರತನದಿಂದ ಹೋರಾಟ ಮಾಡಿರ್ತಕ್ಕಂಥದ್ದು ಜಗತ್ ವಿಖ್ಯಾತವಾಗಿರ್ತಕ್ಕಂಥದ್ದು. ಪಹಲ್ಗಾಮ್ ಆದ ನಂತರ ಯಾವ ಕಾರಣಕ್ಕಾಗಿದೆ ಅನ್ನೋದು ಎಲ್ರಿಗೂ ಸಹ ಗೊತ್ತಿದೆ. ಅದನ್ನು ಸೈನ್ಯಾಧಿಕಾರಿಗಳಿಗೆ ಅಧಿಕಾರ ಕೊಟ್ಟ ನಂತರ ಯಾವ ರೀತಿ ಧೈರ್ಯ ಮತ್ತು ಶೌರ್ಯದಿಂದ ಪಾಕಿಸ್ತಾನದ ಮತ್ತು ಪಾಕ್ ಆಕ್ರಮಿತ ಪ್ರದೇಶದಲ್ಲಿ ಹಲವಾರು ಜಾಗಗಳಲ್ಲಿ ಏನು ಅವರು ಸ್ಟ್ರೈಕ್ಸ್ ಮಾಡಿದ್ದಾರೆ, ನಾವೆಲ್ಲರೂ ಸಹ ಶ್ಲಾಘಿಸ್ತಕ್ಕಂಥ ಕೆಲಸ. ಈ ಒಂದು ಸಂದರ್ಭದಲ್ಲಿ ಇಡೀ ದೇಶ ನಾವೆಲ್ಲ ಒಂದಾಗಿ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಸಹ ಹಾಗೂ ಸೈನಿಕರ ಜೊತೆಗೂಡಿ ಭಾರತ ವಿರುದ್ಧ ನಡೀತಕ್ಕಂಥ ಎಲ್ಲ ಷಡ್ಯಂತ್ರಗಳ ವಿರುದ್ಧ ಮಾಡಲಿಕ್ಕೆ ಒಗ್ಗಟ್ಟಿನ ಪ್ರದರ್ಶನ ಮಾಡ್ತಕ್ಕಂಥ ಸಮಯ ಈಗಿದೆ.
ಸರ್, ಇಂಥ ಕ್ರಮ ಅಲ್ಲದೆ ಬೇರೆ ಯಾವುದು ಸಮಾಧಾನ ಆಗ್ತಾ ಇರಲಿಲ್ಲ. ಈ ಕ್ರಮವೇ ಸರಿಯಾದ್ದು ಅಂತ ಸರ್.
ಅಲ್ಲ, ಇದೇ ಕ್ರಮ ಅಂತ ಅಷ್ಟಕ್ಕೆ ನಿಲ್ಲೋಂಗಿಲ್ಲ. ಯಾಕಂದರೆ ನಿರಂತರ ಬಾಲಾಕೋಟ್ ಆದ ನಂತರ, ಪುಲ್ವಾಮಾ ಆದ ನಂತರ ಸರಿಯಾದ ರೀತಿಯಲ್ಲಿ ಉತ್ತರ ಕೊಟ್ಟಿದ್ರೆ ಪಹಲ್ಗಾಮ್ ಆಗ್ತಾ ಇರಲಿಲ್ಲ. ಆದ್ದರಿಂದ ಸರಿಯಾದ ಉತ್ತರ ಕೊಡಬೇಕು. ಅದಕ್ಕೆ ಈಗಾಗಲೇ ನಾವು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿನಲ್ಲಿ ಭಾಳ ಸ್ಪಷ್ಟವಾದ ನಿಲುವನ್ನು ತೆಗೆದುಕೊಂಡು ಈಗಾಗಲೇ ದೇಶಕ್ಕೆ ಮತ್ತು ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಸಹ ನಮ್ಮ ದೇಶದ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಯಾರಿಗೂ ಸಹ ಬಿಡಬಾರ್ದು ಅಂಥೇಳಿ. ಆ ರೀತಿ ಕಾಂಗ್ರೆಸ್ ಪಕ್ಷ ಇಡೀ ಸರ್ಕಾರ ಏನು ಕ್ರಮ ತೆಗೆದುಕೊಳ್ಳುತ್ತೆ ಪಾಕಿಸ್ತಾನದ ವಿರುದ್ಧ, ಅದ್ರ ಜೊತೆಗಿದ್ದೀವಿ ಅಂತ ಹೇಳಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸರ್, ಈಗ ಅಟ್ಯಾಕ್ ಆದಾಗ ಪ್ರತಿಕ್ರಿಯೆ ಕೊಡೋದು ಬೇರೆ, ಆಗದೇ ಇರೋ ತರ ತಡೀಲಿ ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ
ಅಲ್ಲ, ಅದಕ್ಕೆ ಹೇಳಿದ್ದು, ಈಗ ಪುಲ್ವಾಮಾ ಆದ ನಂತರ ಸರಿಯಾದ ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಪಹಲ್ಗಾಮ್ ಆಗ್ತಾ ಇರಲಿಲ್ಲ. ಆದ್ದರಿಂದ ಅದು ಬರೀ ಫೋಟೋ ಆಪ್ ಆಗಬಾರ್ದು, ಆಪ್ಟಿಕಲ್ ಇದಾಗಬಾರ್ದು. ಆದ್ದರಿಂದ ಸರಿಯಾದ ಕ್ರಮ ತೆಗೆದುಕೊಳ್ಬೇಕು. ಮುಂದೆ ಇದು ಯಾವುದೇ ರೀತಿಯ ಈ ಥರ ಮುಂದೆ ಅವರು ಈ ಒಂದು ಧೈರ್ಯ ಮಾಡಬಾರ್ದು ಈ ಥರ ಭಾರತ ದೇಶದ ಕಡೆ ಕಣ್ಣು ತೋರಿಸ್ಲಿಕ್ಕೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಾವು ಸಂದೇಶವನ್ನು ಕೊಡಬೇಕಾಗತ್ತೆ.
ಈಗ ವಿಪಕ್ಷದ ಜವಾಬ್ದಾರಿ ಕೂಡ ಬಹಳ ಇತ್ತು. ಅಂದ್ರೆ ಈ ಉಗ್ರಗಾಮಿಗಳನ್ನ ಹೊಡೆದಾಕೋ ವಿಚಾರದಲ್ಲಿ ಏನೇ ತೀರ್ಮಾನ ತಗೊಳ್ಳಿ, ನಾವು ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಿ ಖರ್ಗೆ ಅವರು ಹೇಳಿದ್ರು, ರಾಹುಲ್ ಕೂಡ ಹೇಳಿದ್ರು.
ವಿಪಕ್ಷದ ಜವಾಬ್ದಾರಿ ನಾವು ಇಡೀ ರಾಷ್ಟ್ರಕ್ಕೆ ಎಲ್ಲ ಪ್ರಪಂಚಕ್ಕೆ ತೋರಿಸಿದ್ದೀವಿ. ಈ ರಾಷ್ಟ್ರದ ಏಕತೆಗೆ ಧಕ್ಕೆ ಬಂದಾಗ ಇಂದಿರಾ ಗಾಂಧಿ ಅವರ ಪ್ರಾಣಾರ್ಪಣೆ ಮಾಡಿದ್ದಾರೆ. ಈ ರಾಷ್ಟ್ರದ ಅಖಂಡತೆಗೆ ಬಂದಾಗ ರಾಜೀವ್ ಗಾಂಧಿ ಅವರು ಪ್ರಾಣಾರ್ಪಣೆ ಮಾಡಿದ್ದಾರೆ. ಈ ರಾಷ್ಟ್ರದ ಸಿದ್ಧಾಂತಕ್ಕೆ ಧಕ್ಕೆ ಆದಾಗ ಮಹಾತ್ಮ ಗಾಂಧಿ ಅವರ ಹತ್ಯೆ ಆಗಿದೆ. ಆದ್ದರಿಂದ ವಿಪಕ್ಷದ ಬಗ್ಗೆ ಯಾರೂ ಸಹ ಪ್ರಶ್ನೆ ಎತ್ತೋ ಅವಶ್ಯಕತೆ ಇಲ್ಲ. ಅದರಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಮತ್ತು ಅವರ ಸರ್ಕಾರ ಏನಾದರೂ ಕಲಿಯೋದಿದ್ರೆ ಏನು ಈ ವಿಪಕ್ಷದ ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು ಅಥವಾ ಮಹಾತ್ಮ ಗಾಂಧಿಯವರ ಇದರ ವಿಚಾರದಲ್ಲಿ ತಿಳ್ಕೊಂಡು ಕಲಿಬೇಕಾಗಿರೋದು ಭಾಳ ಇದೆ. ಆದ್ದರಿಂದ ವಿಪಕ್ಷ ಯಾವತ್ತೂ ಸಹ ಈ ದೇಶದ ಏಕತೆಗೆ ಮತ್ತು ಈ ದೇಶದ ಸ್ವತಂತ್ರಕ್ಕೆ ಹೋರಾಟ ಮಾಡಿರೋರೇ ವಿನಃ ಯಾವುದೇ ಕಾರಣಕ್ಕೆ ನಾವು ಬ್ರಿಟಿಷರ ಜೊತೆ ಇದ್ದವರಲ್ಲ.
ಅಲ್ಲ ಸರ್, ಈಗ ಈ ಅಟ್ಯಾಕ್ ಆದ್ಮೇಲೆ ಸರ್, ಯುದ್ಧ ಆಗ್ಬೇಕನ್ನುವಂಥ ವಾತಾವರಣ ಏನಾದರೂ ಇದೆಯಾ?
ಈಗ ಅಟ್ಯಾಕ್ ಆದ ತಕ್ಷಣ ಮಾನ್ಯ ಪ್ರಧಾನಮಂತ್ರಿಗಳು ಗುಸ್ಕೆ ಮಾರಂಗೆ ಅದು ಎಲ್ಲ ಹೇಳ್ತಾ ಇದ್ರು. ಇನ್ನಾದರೂ ಸಹ ಆ ಕಡೆ ಈ ಕಡೆ ಹೋಗದೆ, ಕೇರಳದಲ್ಲಿ ಹೋಗಿ ಭಾಷಣ, ಬಿಹಾರಲ್ಲಿ ಹೋಗಿ ಭಾಷಣ, ಬಾಂಬೆನಲ್ಲಿ ಹೋಗಿ ಯಾವುದೋ ಇದು ಚಿತ್ರೋತ್ಸವ ಇವೆಲ್ಲ ಬಿಟ್ಟು ಶತ್ರುಗಳಿಗೆ ಸರಿಯಾದ ಜವಾಬ್ದಾರಿ ಉತ್ತರ ಕೊಡಲಿಕ್ಕೆ ರಾಜಕೀಯವಾದ ನಿರ್ಣಯ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ.
ಅಲ್ಲ, ಈ ಪ್ರಿಪ್ರೇಷನ್ ನೋಡಿದ್ರೆ ಯುದ್ಧದ ಈ ವಾತಾವರಣ ಇದೆಯಾ?
ಮಾಕ್ ಡ್ರಿಲ್ ಎಲ್ಲ ನಡೀತಾ ಇರೋದು ನೋಡಿದ್ರೆ ಸರ್.
ಅಲ್ಲಲ್ಲ, ಈಗ ಯುದ್ಧದ ವಾತಾವರಣ ಇದೆಯೋ ಇಲ್ಲವೋ, ದೇಶದ ರಕ್ಷಣೆಯನ್ನು ನಮ್ಮ ರಾಷ್ಟ್ರದ ಸೈನ್ಯ ಬಲ ಮಾಡುತ್ತೆ, ಅದರಲ್ಲಿ ಯಾರಿಗೂ ಸಹ ಸಂಶಯ ಬೇಕಾಗಿಲ್ಲ. ರಾಜಕೀಯ ಶಕ್ತಿ ಅಂತ ಇಟ್ಕೊಂಥದ್ದು, ರಾಜಕೀಯವಾಗಿ ನಿರ್ಣಯ ತೆಗೆದುಕೊಳ್ತಕ್ಕಂಥವ್ರು ಭಾಳ ಗಂಭೀರವಾಗಿರಬೇಕೆ ವಿನಃ ಬಾಲಾಕೋಟ್ ಅಥವಾ ಈ ಪಹಲ್ಗಾಮ್ ಆದ ತಕ್ಷಣ ಬಿಹಾರು, ಕೇರಳ, ಬಾಂಬೆ ಇವೆಲ್ಲ ಸುತ್ತೋದು ಬಿಟ್ಟು ಭಾಳ ಗಂಭೀರವಾಗಿ ಆಲೋಚನೆ ಮಾಡಿ ವಿರೋಧ ಪಕ್ಷದವರು ಸಭೆ ಕರೆದಾಗ ಅದಕ್ಕೆ ಅದನ್ನು ಹಾಜರಾತಿ ಹಾಕಿ ಏನು ಕ್ರಮ ತೆಗೆದುಕೊಳ್ಬೇಕು ಅಂತ ಎಲ್ಲರೂ ಸಹ ಒಂದು ಕಾನ್ಫಿಡೆನ್ಸ್ ತಗೊಂಡು ಮಾಡಬೇಕಾಗತ್ತೆ.
ಈ ಕಾರ್ಯಾಚರಣೆ ನಂತರ ಸರ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವೆಲ್ಲ ಬೆಳವಣಿಗೆಗಳಾಗಬಹುದು ಸರ್?
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅನ್ನೋದು ಅದು ಭಾಳ ಸೂಕ್ಷ್ಮವಾದ ವಿಚಾರ. ಒಂದು ಕಡೆ ಅಮೆರಿಕ ಇದ್ದರೆ ಇನ್ನೊಂದು ಕಡೆ ಚೈನಾ ಇದೆ. ಈ ಎರಡು ರಾಷ್ಟ್ರಗಳು ಏನೇನು ಮಾಡುತ್ತೆ ಅಂತ ನೋಡಬೇಕಾಗತ್ತೆ. ಯಾಕಂದರೆ ಪಾಕ್ ಆಕ್ಯುಪೈಡ್ ಪ್ಲೇಸ್ ಅಂದರೆ ಏನು, ಪಾಕ್ ಆಕ್ರಮಿತ ಪ್ರದೇಶ ಇದೆ, ಅದರಲ್ಲಿ ಚೈನಾದವರ ಹಸ್ತಕ್ಷೇಪ ಭಾಳ ಇರುತ್ತೆ. ಪಾಕಿಸ್ತಾನದಲ್ಲಿ ಈಗಾಗಲೇ ಬೆಂಬಲವನ್ನು ಅಮೆರಿಕಾದವ್ರು ಏನು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಆದ್ದರಿಂದ ಕಾದು ನೋಡಬೇಕಾಗತ್ತೆ.
ಸರ್, ಇದೆಲ್ಲದರ ನಡುವೆ ಬೆಳಗ್ಗೆ ಕಾಂಗ್ರೆಸ್ ಅಫಿಷಿಯಲ್ ಒಂದು ಟ್ವೀಟ್ ಈಗ ಬಹಳ ಟೀಕೆ ಗುರಿಯಾಗ್ತಾ ಇದೆ. ಯುದ್ಧ ಅಟ್ಯಾಕ್ ಆಗಿದೆ, ನಾವು ಪ್ರತೀಕಾರವಾಗಿ ಈ ನಿರ್ಣಯ ತಗೊಂಡಿದ್ದೀವಿ. ಇದರ ನಡುವೆ ಇಡೀ ಜಾಗತಿಕವಾಗಿ ಮನುಕುಲದ ಒಂದು ಪ್ರಭಾವ ಅಸ್ತ್ರ ಅಂದ್ರೆ ಅದು ಶಾಂತಿ ಅಂತ ಹೇಳಿ ಒಂದು ಟ್ವೀಟ್ ಮಾಡಿದೆ ಕಾಂಗ್ರೆಸ್, ಗಾಂಧೀಜಿಯವರ ಒಂದು ಕೋಟನ್ನು ಹಾಕಿ. ಸೊ ಈ ಸಂದರ್ಭದಲ್ಲಿ ಶಾಂತಿ ಮಂತ್ರ ಅನ್ನೋದು ನಾವು ಪಾಲಿಸ್ಬೇಕಾದ ಪರಿಸ್ಥಿತಿಲಿ ಇದೀವಾ?
ನೋಡಿ, ಶಾಂತಿ ಮಂತ್ರ ಭಾರತ ದೇಶ ಇಡೀ ಪ್ರಪಂಚದಲ್ಲೇ ಅದು ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಶಾಂತಿ ಇರಬೇಕು ಅಂತೇಳಿ ಎಲ್ಲರದ್ದು ಆ ಇಚ್ಛೆ ಇರುತ್ತೆ. ಬೇಡ ಅಂಥೇಳಿ ನಮ್ಮ ಕಾಲು ಕೆರ್ಕೊಂಡು ಬಂದರೆ ಏನು ಉತ್ತರ ಕೊಡಬೇಕು ಅನ್ನೋದು ಸಹ ಇಂದಿರಾ ಗಾಂಧಿಯವರು ಸಹ ತೋರಿಸಿದ್ದಾರೆ. ಪಾಕಿಸ್ತಾನನ ಎರಡು ಭಾಗ ಮಾಡಿ ಇನ್ನೊಂದ್ಸಲಿ ನಮ್ಮ ತಂಟೆಗೆ ಬರಬಾರ್ದು ಅಂತ ಹೇಳಿ ಮಾಡಿದ್ದಾರೆ. ಆದ್ದರಿಂದ ಶಾಂತಿ ಅಂತಕ್ಕದ್ದು ಯಾವತ್ತೂ ಸಹ ಯುದ್ಧ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಶಾಂತಿ ಅಂತ ಯಾರಾದರೂ ಹೇಳಿದರೆ ಗಾಂಧಿ ರಾಷ್ಟ್ರ ಇದು ಹೇಳಿರ್ತಾರೆ, ಇದರಲ್ಲಿ ತಪ್ಪೇನಿಲ್ಲ. ಆದರೆ ರಾಷ್ಟ್ರದ ಹಿತದೃಷ್ಟಿಯಿಂದ ದೇಶದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಪ್ರಧಾನಮಂತ್ರಿಯವರು ಅಷ್ಟೇ ಜವಾಬ್ದಾರಿಯಿಂದ ವರ್ತಿಸಬೇಕಾಗತ್ತೆ.
ಕಠಿಣ ಕ್ರಮ ಅಂದ್ರೆ ಸರ್, ಈಗಿರೋ ಪಾಕಿಸ್ತಾನನ ಇನ್ನೆರಡು ಭಾಗ ಮಾಡುವಂತ ಅವಶ್ಯಕತೆ ಇದೆಯಾ ಅಂತ ಸರ್?
ಅದೀಗಾಗಲೇ ವಿಶ್ವಗುರು ಹೇಳಿದ್ದಾರೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ.
ಹಾಂ ಸರ್.
ಅವ್ರು ಮಾಡಲಿ, ಆಮೇಲೆ ಮಾತಾಡಲಿ.
ಈ ಸರ್ವಪಕ್ಷ ಸಭೆ ಮತ್ತೆ ಕರೆದಿದ್ದಾರೆ ಸರ್ ನಾಳೆ.
ಸರ್ವ ಪಕ್ಷದ ಸಭೆಗೆ ಪ್ರಧಾನಮಂತ್ರಿಯವರು ಇರಬೇಕು. ಅಲ್ಲೆಲ್ಲೋ ಬಿಹಾರಲ್ಲೋ ಅಥವಾ ಬಾಂಬೆನಲ್ಲೋ ಚಲನಚಿತ್ರೋತ್ಸವನೋ ಅಥವಾ ಕೇರಳದಲ್ಲಿ ಬಂದು ನಕ್ಕೊಂಡು ಇರ್ತಕ್ಕಂಥ ವಿಚಾರ ಅಲ್ಲ. ಪ್ರಾಣಗಳು ಕಳ್ಕೊಂಡಿದ್ದಾರೆ ದೇಶದಲ್ಲಿ, ಜನಸಾಮಾನ್ಯರು ಪ್ರಾಣಗಳು ಕಳ್ಕೊಂಡಿದ್ದಾರೆ. ಆದ್ದರಿಂದ ಭಾಳ ಗಂಭೀರವಾದ ಸ್ಥಿತಿ. ವಿರೋಧ ಪಕ್ಷದ ಸರ್ವ ಪಕ್ಷದ ಸಭೆ ಆದಾಗ ಅವರು ಪ್ರಮುಖವಾಗಿ ಪ್ರಧಾನಮಂತ್ರಿಗಳು ಇರಬೇಕಾಗತ್ತೆ.